ನಮಸ್ಕಾರ ವೀಕ್ಷಕರೇ, ಸುವರ್ಣ ಕ್ರಿಯೇಷನ್ಗೆ ಸ್ವಾಗತ. ಹೆಚ್ಚಾಗಿ ನನ್ನ ವಿಡಿಯೋಗಳಲ್ಲಿ ನಾನು ಮಂತ್ರಗಳ ಬಗ್ಗೆ ಹೇಳ್ತಾ ಇರ್ತೀನಿ. ಈ ಮಂತ್ರ ಹೇಳೋದ್ರಿಂದ ತುಂಬ ಒಳ್ಳೆಯದು ಅಂತ. ಕೆಲವೊಂದು ಸಲ ನಾವು ದೇವ್ರ ಮೊರೆ ಹೋಗೋದು ಎಷ್ಟು ಸರಿ ಸಮಂಜಸವಾಗಿರುತ್ತೆ ಅಂತ ಒಂದು ಎಕ್ಸಾಂಪಲ್ಲು. ಮಳೆ ತುಂಬ ಬರ್ತಾಯಿತ್ತು, ಹಾಗಾಗಿ ನಾನು ಮನೆಗೆ ಬರಬೇಕಾದ್ರೆ ಆಟೋ ಬುಕ್ ಮಾಡಿದ್ದೆ. ಆಟೋ ಬುಕ್ ಮಾಡಿ ಇನ್ನೇನು ವೇಟ್ ಮಾಡ್ತಾಯಿದ್ದೆ. ಆಟೋದವನಿಗೆ ಕಾಲ್ ಮಾಡಿದಾಗ, ಇಲ್ಲ ಮೇಡಮ್ ನನಗೆ ಬರೋಕ್ಕಾಗಲ್ಲ, ನೀವು ಕ್ಯಾನ್ಸಲ್ ಮಾಡ್ಕೊಳ್ಳಿ ಅಂತ ಹೇಳಿದರು. ಇವಾಗೆಲ್ಲ ಎರಡು ಮೂರು ಆ್ಯಪ್ಗಳಿರೋದ್ರಿಂದ ಸರಿ ಇದೇನಪ್ಪ ಅಂದ್ಕೊಂಡು ನಾನು ಇನ್ನೊಂದು ಆ್ಯಪಲ್ಲಿ ಟ್ರೈ ಮಾಡೋಕ್ಕೆ ಶುರು ಮಾಡಿದೆ. ಇದನ್ನು ಆಮೇಲೆ ಕ್ಯಾನ್ಸಲ್ ಮಾಡೋಣ, ಮೊದಲು ಇನ್ನೊಂದು ಆಟೋ ಬುಕ್ ಮಾಡ್ಕೊಳ್ಳೋಣ ಅಂತ ಅಂದ್ಕೊಂಡು ಒಂದು ಸ್ವಲ್ಪ ಹೊತ್ತಿನಲ್ಲಿಯೇ ಅವರೇ ತಿರ್ಗಾ ಕಾಲ್ ಮಾಡಿ, ನಾನು ಬರ್ತಾಯಿದ್ದೀನಿ ಮೇಡಮ್, ಒಂದು ಐದು ನಿಮಿಷ ವೇಟ್ ಮಾಡಿ ಅಂದರು. ಸರಿ, ಒಂದು ನಿಮಿಷದಲ್ಲಿ ಅವರೇ ಬಂದರು. ಬಂದ ತಕ್ಷಣ ಇದೇನು ಇವರು ಕ್ಯಾನ್ಸಲ್ ಮಾಡ್ಕೊಳ್ಬೇಕು ಅಂದಿದ್ದರು. ಸರಿ, ರೈಡ್ ಶುರು ಆಯಿತು. ತುಂಬ ಕೋಪದಲ್ಲಿದ್ದರು. ಜನ ಸರಿ ಇಲ್ಲ ಮೇಡಮ್, ಹೇಗೆ ಅಂದರೆ ಹಾಗೆ ಬುಕ್ ಮಾಡ್ತಾರೆ, ಆಮೇಲೆ ಕ್ಯಾನ್ಸಲ್ ಮಾಡ್ತಾರೆ ಅಂತ ಇದ್ದರು. ಯೂಶ್ವಲಾಗಿ ಇವಾಗ ಎರಡೆರಡು ಆ್ಯಪ್ಗಳು ಬಂದಿರೋದ್ರಿಂದ ಒಂದೊಂದು ಯಾವ್ದು ಬೇಗ ಬರುತ್ತೋ ಅದಕ್ಕೆ ಹತ್ಕೊಂಡು ಹೋಗಿಬಿಡ್ತಾರೆ. ಇನ್ನೊಬ್ಬರು ಸ್ವಲ್ಪ ದೂರದಿಂದ ಬಂದಿರ್ತಾರೆ, ಅವಾಗ ಅವರಿಗೆ ತುಂಬಾ ಡಿಸಪಾಯಿಂಟ್ ಆಗುತ್ತೆ. ಅವರು ಕೂಡ ತುಂಬ ಬೇಜಾರು ಮಾಡ್ಕೊಂಡಿದ್ರು, ಹಾಗೆ ಸರಿ ಇಲ್ಲ ಜನ, ಹೀಗೆ ಸರಿ ಇಲ್ಲ ಅಂತ ಕೂಗಾಡ್ತಾಯಿದ್ರು. ಇವತ್ತು ಬೆಳಗಿಂದ ನನಗೆ ದಿನಾನೇ ಸರಿ ಇಲ್ಲ ಮೇಡಮ್, ಏನು ಇದು, ಅವರಿಗೆ ಸರಿಯಾಗತ್ತಾ ಈ ಥರ ಹಾಗೆ ಹೀಗೆ ಹೇಳ್ತಾಯಿದ್ರು. ಬಿಡಿ, ಯಾಕೆ ಅಷ್ಟೊಂದು ಬೇಜಾರು ಮಾಡ್ಕೊತೀರಾ, ಒಂದೊಂದು ಸಲ ಏನೂ ಮಾಡೋಕ್ಕಾಗಲ್ಲ. ನೋಡಿ, ನೀವು ನನಗೆ ಕ್ಯಾನ್ಸಲ್ ಮಾಡು ಅಂತ ಹೇಳಿದ್ರಿ, ಆದರೆ ನಾನು ಕ್ಯಾನ್ಸಲ್ ಮಾಡಲಿಲ್ಲ. ನಮ್ಮದು ಚಿಕ್ಕ ರೈಡು ಹತ್ತಿರನೇ ಮನೆ ಬಂತು. ಸರಿ, ನಾನಿನ್ನೇನು ಅವರಿಗೆ ಬ ದುಡ್ಡು ಪೇ ಮಾಡಿಬಿಟ್ಟು ನನ್ನ ಗೇಟ್ ತೆರ್ಕೊಂಡು ಮನೆ ಹತ್ತಿರ ಬರೋಷ್ಟರಲ್ಲೇ ಅವ್ರಿಗೆ ಇನ್ನೊಂದು ಸ್ವಲ್ಪ ಲಾಂಗ್ ರೂಟಿನ ರೈಡ್ ಸಿಕ್ಬಿಟ್ಟು ಅವರಿಗೆ ಮುನ್ನೂರ ನಾನ್ನೂರು ರೂಪಾಯಿದು ರೈಡ್ ಸಿಕ್ಬಿಡ್ತು. ಅವ್ರಿಗೆ ತುಂಬಾ ಖುಷಿ ಆಯಿತು. ಓ, ನೀವು ಹೇಳಿದ್ದು ಸರಿಯಾಯಿತು ಮೇಡಮ್, ನಮಗೆ ಬೇರೆ ಕಡೆ ರೈಡ್ ಸಿಕ್ತು ಅಂತ ಅವ್ರು ಹೊರಟು ಹೋದರು. ನೋಡಿ, ಹಾಗೇ ಅಲ್ವಾ, ನಾವು ಒಂದೊಂದು ಸಲ ಅಂದ್ಕೊಳ್ತೀವಿ ಯಾವುದೋ ಒಂದು ಸನ್ನಿವೇಶದಲ್ಲಿ, ಥೂ ಏನಪ್ಪ ಇದು ಹೀಗಾಗ್ತಾ ಇದೆ, ಇವತ್ತು ಯಾಕೋ ಸರಿಯೇ ಇಲ್ಲ, ನಮ್ಮ ಹಣೆ ಬರನೇ ಇಷ್ಟು, ನಾವು ಏನು ಮಾಡಿದರೂ ಹೀಗೆ ಆಗುತ್ತೆ ಅಂದ್ಕೊಳ್ತಿರ್ತೀವಿ. ಯಶಸ್ಸಿನ ಮೆಟ್ಲು ಹತ್ತಬೇಕು ಅಂದ್ಕೊಳ್ತೀವಿ, ಆದರೆ ನಮ್ಮ ಕೈಲಿ ಆಗ್ತಾ ಇರಲ್ಲ, ಏನೇನೋ ತೊಂದರೆಗಳು ಬರ್ತಾ ಇರ್ತವೆ. ಆ ಥರ ನಮಗೆ ತೊಂದರೆಗಳು ಬಂದಾಗ ನಾವು ಎದೆಗುಂದದೆ ಯಾವುದೋ ಒಂದು ಶಕ್ತಿನ ಅನನ್ಯವಾಗಿ ನಾವು ನಂಬಿಕೆ ಇಟ್ಟರೆ ಆ ಶಕ್ತಿ ನಮಗೆ ದಾರಿ ತೋರಿಸುತ್ತೆ. ಒಂದೊಂದು ಸಲ ಅನಿಸುತ್ತೆ, ರೈಡ್ ನಾನು ಆವಾಗ ನಾನು ಅಂದ್ಕೊಂಡೆ, ರೈಡ್ ನಾನು ಕ್ಯಾನ್ಸಲ್ ಮಾಡಿದ್ದಿದ್ರೆ ಆ ಮನುಷ್ಯ ನನ್ನ ಜೊತೆ ಮಾತಾಡ್ತಿರ್ಲಿಲ್ಲ. ನಾನು ಅಂದೆ, ಅಯ್ಯೋ ದೇವರಿದ್ದಾನೆ ಬಿಡಿ, ಯಾಕಷ್ಟೊಂದು ಯೋಚನೆ ಮಾಡ್ತೀರಾ. ಆಗ ಅಂದಿದ್ದ ಒಂದು ಸ್ವಲ್ಪ ಹೊತ್ತಿಗೆ ಅವರಿಗೆ ರೈಡ್ ಸಿಕ್ತು. ಮೇ ಬಿ ಹಾಗಿಲ್ಲದೇ ಇದ್ದರೂ ಕೂಡ ಅವ್ರಿಗೆ ರೈಡ್ ಸಿಕ್ತಿತ್ತೇನೋ, ಆದರೆ ಆ ಒಂದು ಕ್ಷಣದಲ್ಲಿ ಅವ್ರಿಗೆ ಆಗಿರೋ ಸಂತೋಷ ಅವ್ರ ಮುಖದಲ್ಲಿ ಕಾಣಿಸ್ತಾ ಇತ್ತು. ನನಗೆ ಅದಕ್ಕೆ ಆವಾಗ ಅನ್ನಿಸ್ತು, ಓ ನಿಜವಾಗ್ಲೂ ದೇವರಿದ್ದಾನೆ, ಎಲ್ಲೋ ನಾವು ಕಷ್ಟಪಡ್ತಾ ಇರ್ತೀವಿ, ಯಾವತ್ತೂ ನಾವು ನಂಬಿಕೆಯನ್ನು ಕಳೆದುಕೋಬಾರ್ದು, ಇವತ್ತಲ್ಲ ನಾಳೆ ಅವ್ನು ದಾರಿ ತೋರಿಸೇ ತೋರಿಸ್ತಾನೆ. ಈ ಕ್ಷಣದಲ್ಲಿ ನಮಗೆ ದುಃಖ ಇದೆ, ನಾವು ಯಾರ ಮುಂದೆ ನಿಂತ್ಕೋಬೇಕು ಅಂದ್ಕೊಳ್ತಾ ಇದ್ದೀವಿ, ಅವ್ರ ಮುಂದೆ ನಮಗೆ ನಿಲ್ಲಕ್ಕಾಗ್ತಾ ಇಲ್ಲ, ಏನಪ್ಪ ದೇವ್ರು ಇದಾನ ಅಂತ ಒಂದು ಪ್ರಶ್ನೆ ನಾವು ನಮ್ಮಷ್ಟಕ್ಕೆ ನಾವೇ ಕೇಳ್ಕೊಳ್ಳುವಂಥ ಸನ್ನಿವೇಶ ಬಂದರೂ ಕೂಡ, ಆದರೆ ಆ ಅದು ಒಂದು ಮೋಡ ಸರಿದು ಮತ್ತೆ ಬೆಳಕು ಬರುತ್ತೆ. ಆ ನಂಬಿಕೆ ನಮ್ಮ ಹತ್ರ ಇರಬೇಕು. ಆ ನಂಬಿಕೆ ಇದ್ದರೆ ದೇವ್ರು ನಮಗೆ ಸದಾ ಕಾಪಾಡ್ತಾನೆ. ನಾವು ನಮ್ಮ ಜೀವನದಲ್ಲಿ ಯಶಸ್ವಿನ ಮೆಟ್ಲು ಹತ್ಕೊಂಡು ಹೋಗ್ತೀವಿ ಅನ್ನೋದು ನನ್ನ ಅನುಭವದ ಮಾತು. ಹಾಗಾಗಿ ನಾವು ದೇವರು ನಂಬಿದ ದೇವರು ನಮ್ಮನ್ನು ಯಾವತ್ತೂ ಕೈ ಬಿಡಲ್ಲ ಅನ್ನೋದನ್ನು ನಂಬಿಕೆ ಇಟ್ಕೊಂಡು ನಮ್ಮ ಜೀವನದಲ್ಲಿ ನಾವು ಸಾಧಿಸಬೇಕು. ಯಶಸ್ಸು ಖಂಡಿತ ನಮ್ಮ ಹಿಂದೆ ಬರುತ್ತೆ. ಧನ್ಯವಾದಗಳು ವೀಕ್ಷಕರೇ.